ಗೀತಾ ಮಹಾತ್ಮೆ. ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ತಸ್ಯ ಕರ್ತಾರಮಪಿ ಮಾಂ ವಿದ್ಯಕರ್ತಾರಮವ್ಯಯಂ. ಮನುಷ್ಯರ ಗುಣ ಹಾಗೂ ಕರ್ಮಗಳ ವಿಭಾಗಕ್ಕೆ ಅನುಸರಿಸಿ ನಾಲ್ಕು ವರ್ಣಗಳು ನನ್ನಿಂದ ಮಾಡಲ್ಪಟ್ಟವು. ನಾನು ಅವುಗಳ ಕರ್ತೃವಾಗಿದ್ದರೂ ನನ್ನನ್ನು ಅಕರ್ತಾರನೆಂದೇ ತಿಳಿ. ಇದು ಭಗವಂತನ ಆದೇಶ. ಪ್ರಕೃತಿದತ್ತವಾದ ತ್ರಿಗುಣಗಳಿಂದ ಅರ್ಥಾತ್ ಸಾತ್ವಿಕ, ರಾಜಸಿಕ, ತಾಮಸಿಕ ಸ್ವಭಾವಗಳಿಂದ ನಿರ್ಮಿತನಾದ ಮನುಷ್ಯನು ತನ್ನ ಗುಣ ಸ್ವಭಾವಗಳಿಗೆ ಅನುಸಾರವಾಗಿ ವರ್ತಿಸುತ್ತಾನೆ. ಹೀಗಾಗಿ ಭಗವಂತ ಮನುಷ್ಯನ ಸ್ವಭಾವ ಮತ್ತು ಗುಣಕರ್ಮಗಳನ್ನು ನೋಡಿ ನಾಲ್ಕು ವರ್ಣಗಳನ್ನು ಸೃಷ್ಟಿಸಿದ. ಸಾಮಾಜಿಕ ಉನ್ನತಿಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ಈ ನಾಲ್ಕು ವರ್ಣಗಳು ಅತ್ಯಗತ್ಯವಾಗಿವೆ. ಈ ನಾಲ್ಕು ವರ್ಣಗಳ ಒಗ್ಗೂಡುವಿಕೆಯಿಂದ ಒಂದು ಉತ್ತಮ ಸಮಾಜ ಪ್ರವರ್ತಿಸುತ್ತದೆ. ಭಗವಂತನ ಉಸಿರೇ ವೇದ. ವೇದಗಳ ಜ್ಞಾನ ಹಾಗೂ ಅದರ ಸರಿಯಾದ ತತ್ವಗಳನ್ನು ಅರಿತ ಜ್ಞಾನಿ ವ್ಯಕ್ತಿಗಳನ್ನು ಬ್ರಾಹ್ಮಣರು ಎಂದು ಕರೆಯಲಾಯಿತು. ಈ ವಿಭಜನೆ ಕೇವಲ ವ್ಯಕ್ತಿಯ ಗುಣ ಮತ್ತು ಕರ್ಮಗಳಿಗೆ ಅನುಗುಣವಾಗಿ ಮಾಡಲಾಗಿದೆಯೇ ಹೊರತು ಜನ್ಮವನ್ನು ನೋಡಿ ಅಲ್ಲ. ಒಬ್ಬ ಮನುಷ್ಯ ಯಾವುದೇ ವರ್ಣದಲ್ಲಿ ಜನ್ಮ ಪಡೆದಿರಲಿ, ಅವನ ಜನ್ಮ ಶೂದ್ರ ಜನಾಂಗದಲ್ಲೇ ಆಗಿರಲಿ, ಅವನು ವೇದಶಾಸ್ತ್ರ ಪಾರಂಗತನಾಗಿ ಗಾಯತ್ರಿ ಇತ್ಯಾದಿ ಮಂತ್ರಗಳನ್ನು ಶಾಸ್ತ್ರಬದ್ಧವಾಗಿ ಹೇಳುವವನಾಗಿದ್ದರೆ ಖಂಡಿತವಾಗಿಯೂ ಬ್ರಾಹ್ಮಣ ಸಮುದಾಯಕ್ಕೆ ಸೇರುವ ಅರ್ಹತೆ ಪಡೆದಿರುತ್ತಾನೆ. ಅದೇ ಒಬ್ಬ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿ ಯಾವುದೇ ವೇದ ಪಾಠ ಕಲಿಯದೆ ಸಮಾಜದ ಇತರ ವ್ಯಕ್ತಿಗಳ ಅಗತ್ಯಗಳನ್ನು ಪೂರೈಸುವ ವ್ಯಕ್ತಿಯಾಗಿದ್ದರೆ ಅವನು ವೈಶ್ಯನೇ. ತನ್ನ ವೃತ್ತಿಧರ್ಮದಿಂದ ಇತರರ ಸೇವೆಗೆ ನಿಂತನೆಂದರೆ ಆತನೇ ಶೂದ್ರ. ಇವೆಲ್ಲವನ್ನೂ ಹೊರತುಪಡಿಸಿ ತನ್ನ ಮನೆ, ಮನೆತನ, ರಾಷ್ಟ್ರದ ರಕ್ಷಣೆಯ ಹೊಣೆ ಹೊತ್ತವನೇ ಕ್ಷತ್ರಿಯ. ಈ ರೀತಿಯಾಗಿ ತನ್ನ ತನ್ನ ಗುಣ, ಕರ್ಮ, ಸ್ವಭಾವ, ಆಸಕ್ತಿಗೆ ಅನುಗುಣವಾಗಿ ವ್ಯವಸ್ಥಿತವಾಗಿ ನಡೆಯುವ ಪದ್ಧತಿಯೇ ವರ್ಣವ್ಯವಸ್ಥೆ. ಮನುಷ್ಯರೆಲ್ಲರ ಹೃದಯಗಳು ಹಾಗೂ ಧ್ಯೇಯಗಳು ಒಂದೇ ಆಗಿರಲಿ. ಯಾವುದೇ ತಾರತಮ್ಯವಿಲ್ಲದೆ ಮಾನವೀಯ ಮೌಲ್ಯಗಳಿಗೆ ಮಹತ್ವವನ್ನು ಕೊಟ್ಟು ಮನುಷ್ಯನಾಗಿ ಬಾಳಲಿ ಎಂಬುದಾಗಿ ಭಗವಂತ ವರ್ಣದ ವಿಭಜನೆ ಮಾಡಿರುವನು. ಆದರೆ ಇಂದು ಸಮಾಜದಲ್ಲಿ ಈ ವಿಭಜನೆ ಕೇವಲ ಜಾತಿಯ ರೂಪ ಪಡೆದು ತನ್ನ ಜನಾಂಗದ ಜನರೇ ಮೇಲ್ಪಂಕ್ತಿಯವರು ಎಂದು ವರ್ಣಗಳ ಅಪಪ್ರಚಾರ ಮಾಡಿ ತಾವೇ ನಿರ್ಮಿಸಿದ ತಡೆಗೋಡೆಗಳಲ್ಲಿ ಒಬ್ಬರಿಗೊಬ್ಬರು ವೈರಿಗಳಂತೆ ಜೀವಿಸುವುದನ್ನು ಕಾಣಬೇಕಾಗಿ ಬಂದಿದೆ. ಇನ್ನಾದರೂ ಲೋಕದ ಸಮಸ್ತ ಜನರು ವರ್ಣಗಳು ಜನ್ಮದಿಂದಲ್ಲ ಕರ್ಮದಿಂದ ಎಂದು ತಿಳಿದು ಒಮ್ಮತ ಮತ್ತು ಮೈತ್ರಿ ಭಾವದಿಂದ ನಮ್ಮ ಧರ್ಮವೆಂಬುದು ರಾಷ್ಟ್ರಧರ್ಮ ಮತ್ತು ಮಾನವ ಧರ್ಮ ಎಂಬ ಮಾನವೀಯ ಪ್ರಜ್ಞೆಯಿಂದ ನಾವೆಲ್ಲರೂ ಬೆಳೆಯೋಣ, ದೇಶವನ್ನು ಬೆಳೆಸೋಣ. ಹರಿ ಓಂ.